Meditation ಅಥವಾ ಧ್ಯಾನ ಆರಂಭಿಸಿ ಸುಮಾರು ಎಷ್ಟು ಸಮಯಕ್ಕೆ ನಾವು ನಮ್ಮ ಮೇಲೆ ನಿಯಂತ್ರಣ ಪಡ್ಕೊಳ್ಬಹುದು? ವೆರಿ ಟ್ರಿಕ್ಕಿ ಕ್ವೆಶನ್, ಯಾಕೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ಟೈಮ್ ಅಂತ ಇರುತ್ತೆ, how they control their mind, but still I want to ask.
ಹೌದು, ಹೌದು. ಹೌದು, ಇದು this is a very subjective question.
Hmm.
ಅಂದರೆ ನೀವು ಮೆನ್ಷನ್ ಮಾಡಿರೋ ಥರ ಒಬ್ಬೊಬ್ಬರದ್ದು ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಇದರಲ್ಲಿ.
Hmm hmm
So as I said before, ನಾನು ಮಿರಕಲ್ ಆಫ್ ಮೈಂಡ್ ಆ್ಯಪ್ ಬಗ್ಗೆ ಹೇಳಿದ್ದೀನಲ್ವ, 7 minutes meditation before and after.
hmm
ನಾವು 7 ಮಿನಿಟ್ಸ್ ಮೆಡಿಟೇಷನ್ಗೆ ಮುಂಚೆ ಸರ್ವೆ ಮಾಡಿದ್ದೀವಿ, 7 ಮಿನಿಟ್ಸ್ ಆದಮೇಲೆ ಸರ್ವೆ ಮಾಡಿದರೆ ಅಲ್ಲಿಗಲ್ಲಿಗೆ results are very impressive.
Okay.
So ನಾವು ಅದು ಸ್ವಲ್ಪ ಪ್ರಯತ್ನ ಮಾಡಿಕೊಂಡು ಇನ್ನೊಂದು ಚೂರು ಜಾಸ್ತಿ ಟೈಮ್ ಮಾಡ್ಕೊಂಡು ಕೂತ್ಕೊಂಡು ಹೋದರೆ that is very much easy. ಅದು ಜಾಸ್ತಿ ಟೈಮ್ ತೊಗೊಳ್ಳೋದಲ್ಲ.
Hmm
ಆ್ಯಂಡ್ ಈಗ ನೀವು 7 ಮಿನಿಟ್ಸ್ ಮೆಡಿಟೇಷನ್ಗೆ ನಿಮಗೆ ಅಂದರೆ ಮಾಡಿದರೆ, ಅದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು, ಒಂದ್ಸತಿ ಟ್ರೈ ಮಾಡಿ ನೋಡಿದ್ರೆ ಎಲ್ಲರದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗತ್ತೆ ಅದು.
hmm
ಆದಮೇಲೆ ಇನ್ನೊಂದು ಪ್ರೋಗ್ರಾಮು ಇನ್ನರ್ ಇಂಜಿನಿಯರಿಂಗ್ ಶಾಂಭವಿ ಮಹಾಮುದ್ರಾ ಕ್ರಿಯಾ ಇದೆ.
hmm
ಅದು 21 minute program, I mean process per day 21 minutes ಅಷ್ಟೇ.
hmm hmm hmm
24 ಅವರ್ಸಲ್ಲಿ 7 ಮಿನಿಟ್ಸಿಂದ ಶುರು ಮಾಡಿ 21 minutes is not a big time, I think.
hmm
ಅಂದರೆ ನಾವು ನಮಗೆ ಅಷ್ಟು ಪ್ರಯಾರಿಟಿ ಕೊಟ್ಕೊಂಡಿಲ್ಲ ಲೈಫಲ್ಲಿ ಅಂದರೆ ಏನೋ ಅದು there is no meaning to the life at all, right?
hmm hmm hmm.
So.